ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರಗಳು. Welcome to my channel Bigg Boss twelve update. Kavya Gilli ನಟನ ಮೇಲೆ ಇಟ್ಟಿದ್ದ ನಂಬಿಕೆಯನ್ನು ಉಳಿಸಿಕೊಂಡ ಗಿಲ್ಲಿ ನಟ. ಅಪ್ಪ ಇದಪ್ಪ ಅಂದರೆ ನಂಬಿಕೆ, ತ್ಯಾಗಮಯಿ ಆದ ಇವರು ಮನೆಯ ಪತ್ರವನ್ನು ಅವರು ಪಡೆಯದೆ ಕಾವ್ಯ ಅವರಿಗೆ ಸಿಗುವಂತೆ ಮಾಡಿದ ಗಿಲ್ಲಿ ನಟ. ಬಿಗ್ ಬಾಸ್ ಮನೆಯೊಳಗೆ ಬರೋಕ್ಕೂ ಮುನ್ನವೇ ಗಿಲ್ಲಿ ನಟ ಹಾಗೂ ಕಾವ್ಯ ಶೈವಗೆ ಪರಿಚಯ ಇತ್ತು. ಬಿಗ್ ಬಾಸ್ ಮನೆಯೊಳಗೆ ಕಾಲಿಡುವಾಗಲೇ ಇಬ್ಬರು ಜಂಟಿಯಾಗಿ ಒಳಗೆ ಬಂದರು. ಜಂಟಿ ಕಟ್ ಆದರೂ ಇಬ್ಬರ ಮಧ್ಯೆ ಆತ್ಮೀಯತೆ, ಅನುಬಂಧ ಹಾಗೆ ಮುಂದುವರೆದಿದೆ. ಗಿಲ್ಲಿಯಿಂದ ಕಾವ್ಯ ಉಳಿದುಕೊಂಡಿದ್ದಾಳೆ, ಕಾವ್ಯದಿಂದ ಗಿಲ್ಲಿ ಉಳಿದುಕೊಂಡಿದ್ದಾನೆ ಎಂಬೆಲ್ಲ ಮಾತುಗಳು ಕೇಳಿಬಂದಿವೆ. ಆದರೆ ಇಬ್ಬರ ನಡುವಿನ ಫ್ರೆಂಡ್ಶಿಪ್ ಸತ್ಯ. ಕಾವ್ಯ ಇಟ್ಟಿರುವ ನಂಬಿಕೆಯನ್ನು ಗಿಲ್ಲಿ ಉಳಿಸಿಕೊಂಡಿದ್ದಾರೆ ಎಂಬುದು ಸತ್ಯ. ಅದಕ್ಕೆ ಸಾಕ್ಷಿ ಪತ್ರ. ಈ ವಾರ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳಿಗೆ ಮನೆಯವರಿಂದ ಪತ್ರಗಳು ಲಭಿಸುತ್ತಿವೆ. ಸ್ಪರ್ಧಿಗಳನ್ನು ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಲುಕಿ ಸಿಲುಕಿಸಿ ಪತ್ರ ಹಾಗೂ ಇಮ್ಯುನಿಟಿ ಪಡೆಯುವ ಅವಕಾಶವನ್ನು ಕಲ್ಪಿಸುತ್ತಿದ್ದಾರೆ ಬಿಗ್ ಬಾಸ್. ಹೇಗಿದ್ರೂ ಕಾವ್ಯ ಹಾಗೂ ಗಿಲ್ಲಿ ನಟ ಫ್ರೆಂಡ್ಸ್, ಹೀಗಾಗಿ ಇಬ್ಬರ ಫ್ರೆಂಡ್ಶಿಪ್ ಅನ್ನೇ ಬಿಗ್ ಬಾಸ್ ಪರೀಕ್ಷೆಗೆ ಒಳಪಡಿಸಿದ್ದಾರೆ. ಕಾವ್ಯ ಮುಂದೆ ಗಿಲ್ಲಿಗೆ ಬಂದ ಪತ್ರ ಇಡಲಾಗಿತ್ತು. ಗಿಲ್ಲಿ ಮುಂದೆ ಕಾವ್ಯಗೆ ಪತ್ರ ಇಡಲಾಗಿತ್ತು. ಒಂದು ವೇಳೆ ನೀವು ಮಾತ್ರ ಪತ್ರವನ್ನು ತೆಗೆದುಕೊಂಡು ಬಂದರೆ ಗಿಲ್ಲಿಗೆ ಪತ್ರ ಜೊತೆ ಇಮ್ಯುನಿಟಿ ಸಿಗುತ್ತದೆ. ಇಬ್ಬರು ಪತ್ರ ತೆಗೆದುಕೊಂಡು ತೆಗೆದುಕೊಳ್ಳಲಿಲ್ಲ ಅಂದರೆ ಇಬ್ಬರು ಪತ್ರ ಹಾಗೂ ಇಮ್ಯುನಿಟಿ ಕಳೆದುಕೊಳ್ಳುತ್ತೀರಿ ಎಂದು ಆಯ್ಕೆಯನ್ನು ಕಾವ್ಯಗೆ ಬಿಗ್ ಬಾಸ್ ಕೊಟ್ಟಿದ್ದರು. ಸೇಫ್ ಆಪ್ಷನ್ ಗಿಲ್ಲಿ ನಟನಿಗೆ ನೀಡಲಾಗಿತ್ತು. ಗಿಲ್ಲಿ ನಟ ತಮ್ಮ ಪತ್ರ ತೆಗೆದುಕೊಳ್ಳುತ್ತಾರೆ ಎಂಬ ನಂಬಿಕೆ ಮೇಲೆ ಕಾವ್ಯ ಪತ್ರವನ್ನು ತೆಗೆದುಕೊಳ್ಳಲಿಲ್ಲ. ಇತ್ತ ಗಿಲ್ಲಿ ನಟ ಅವಳು ತಗೊಂಡು ಬಂದ್ರೆ ಅಥವಾ ತರಲಿಲ್ಲ ಅಂದ್ರೆ ಏನು ಮಾಡೋದು ಎಂದು ಗೊಂದಲಕ್ಕೆ ಒಳಗಾದರು. ಕೊನೆಗೆ ಕಾವ್ಯ ಪತ್ರವನ್ನು ತೆಗೆದುಕೊಂಡರು. ಗಿಲ್ಲಿ ನಟ ಪತ್ರ ತೆಗೆದುಕೊಟ್ಟು ಇಮ್ಯುನಿಟಿಯನ್ನು ದಯಪಾಲಿಸಿದ ಗಿಲ್ಲಿ ನಟನಿಗೆ ಕಾವ್ಯ ಶೈವ thanks ಹೇಳಿದರು. ಆಗ ನೀನು ತರಲ್ಲ ಅಂತ ನಂಗೆ ಗೊತ್ತಿತ್ತು ಬಿಡು, ತ್ಯಾಗಮಯಿ ಕಣ್ರೀ ನಾವು ಎಂದು ಗಿಲ್ಲಿ ನಟ ಡೈಲಾಗ್ ಹೊಡೆದರು. ತಮ್ಮ ಮನೆಯ ಲೆಟರ್ ನಾಶವಾದಾಗ ಎಮೋಷನ್ ತೋರಿಸೋಕೆ ಕಣ್ಣೀರು ಹಾಕಬೇಕು ಅಂತಿಲ್ಲ, ಮನಸ್ಸಲ್ಲೇ ಅಳುತ್ತಿದ್ದೇನೆ ಎಂದರು ಗಿಲ್ಲಿ. ಗೆಳೆಯ ಗಿಲ್ಲಿ ನಟನ ಗಿಲ್ಲಿ ಲೆಟರ್ ನಾಶ ಮಾಡಿದಾಗ ಸಾರಿ ಕೇಳಿದ ಕಾವ್ಯ ಶೈವ. ಗಿಲ್ಲಿ ನಟ ಹೇಳಿದ್ದೇನು ಗೊತ್ತಾ? ಕಾವ್ಯ ಶೈವ: ನೀನ್ಯಾಕೆ ತಗೊಂಡು ಬಂದೆ? ಗಿಲ್ಲಿ ನಟ: ನಂಗೆ ಗೊತ್ತಿತ್ತು, ಕಾನ್ಫಿಡೆನ್ಸ್ ಇತ್ತು, ಇಬ್ಬರು ತಂದುಬಿಟ್ಟರೆ ಅಂತ ಭಯ ಇತ್ತು. ಚಂದ್ರಪ್ರಭಾ: ಕಾವ್ಯಗಾಗಿ ಪತ್ರ ತರುತ್ತಾನೆ ಅಂತ ಗೊತ್ತಿತ್ತು. ಗಿಲ್ಲಿ ನಟ: ನನಗೆ ನಿನ್ನ ಮೇಲೆ ಇಟ್ಟಿರುವ ನಂಬಿಕೆಗಿಂತ ನೀನು ನನ್ನ ಮೇಲೆ ಇಟ್ಟಿದ್ದೀಯಲ್ಲ ನಂಬಿಕೆ, ಅದನ್ನು ಉಳಿಸಿಕೊಳ್ಳಬೇಕಿತ್ತು ನಾನು, ಅದಕ್ಕೋಸ್ಕರ ಪತ್ರ ತಂದಿದ್ದು ಅಷ್ಟೇ. ಕಾವ್ಯ: ನಾನು ತರದೇ ಇರೋದಕ್ಕೆ ಅದೇ ಕಾರಣ, ನೀನು ತಂದೇ ತರ್ತೀಯ ಅಂತ ಕಾನ್ಫಿಡೆನ್ಸ್ ಇತ್ತು.
ಗಿಲ್ಲಿ ನಟ ನಂಬಿಕೆ ಉಳಿಸಿಕೊಂಡಿದ್ರಿಂದ ಕಾವ್ಯ ಶೈವ ಭಾವುಕರಾಗಿ ಒಟ್ನಲ್ಲಿ ಗಿಲ್ಲಿ ನಟ ಕಾವ್ಯ ಶೈವ ಫ್ರೆಂಡ್ಶಿಪ್ ವೀಕ್ಷಕರಿಗೆ ಕ್ಯೂಟ್ ಅನಿಸಿರುವುದು ಸುಳ್ಳಲ್ಲ. ಹಾಗೆ ಬಿಗ್ ಬಾಸ್ ಸ್ಪರ್ಧಿಗಳು ನಿಮಗೆ ನೆಚ್ಚಿನ ಸ್ಪರ್ಧಿ ಯಾರೆಂದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಟ್ಟು ಶೇರ್ ಮಾಡಿ. ಎಲ್ಲರಿಗೂ ನಮಸ್ಕಾರಗಳು. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.